ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ ಸರ್, ನಮಸ್ತೆ, ಹೇಳಿ ಸರ್.
ಹಾಂ, ನಮಸ್ಕಾರ ರೀ ಸರ. ನಮಗೊಂದು ಕೆಂಪು ಬಣ್ಣದ್ದು Hyundai I twenty car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಅಷ್ಟನೇ ಇದು?
ಹೌದು sir, Asta sir, I twenty Asta petrol ಗಾಡಿ.
ಓಕೆ, ಏನೈತೆ ರೀ ಮಾಡಲ್ಲು?
Two thousand nine sir model.
ಎರಡು ಸಾವಿರದ ಒಂಬತ್ತು ಮಾಡಲ್ ಐತ್ರಿ?
ಹೌದು, ಎರಡು ಸಾವಿರದ ಒಂಬತ್ತು ಮಾಡಲು.
ಟಾಪ್ ಆ್ಯಂಡ್ ವೇರಿಯಂಟಾ ಇದು?
Top end variant sir, power steering, power window, mirror adjustable.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ನಾಲ್ಕು ಟೈರು ಹೊಸದಿದೆ.
ಓಕೆ ಓಕೆ, ಕೇಳ್ತೀನಿ ಅದೆಲ್ಲ. ಇವಾಗ ಮಾಡಲು ಎರಡು ಸಾವಿರದ ಒಂಬತ್ತು ಅಂದ್ರಲ್ಲ?
ಹೌದು ಸರ್.
ಓಕೆ, ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ?
ಇದು ಫೋರ್ತ್ ಓನರ್ ಆಗಿದೆ ಸರ್.
ಗಾಡಿ ತೊಗೊಳೋರು ಐದನೇ ಓನರ್ ಆಗ್ತಾರೆ ಅಂದ್ರೆ?
ಹೌದು ಸರ್, ಹೌದು.
ರನ್ನಿಂಗಲ್ಲಿ ಎಷ್ಟಾಗಿತ್ತು ಸರ್ ತಮ್ಮದು ಗಾಡಿ ಕಿಲೋಮೀಟ್ರ್ ಓಡಿರೋದು?
ಸಿಕ್ಸ್ಟಿ ಏಯ್ಟ್ ಕಿಲೋಮೀಟರ್ ಆಗಿದೆ ಸರ್, ಸಿಕ್ಸ್ ಅರವತ್ತೆಂಟು.
ಅರವತ್ತೆಂಟು. ಓಕೆ, ಅರವತ್ತೆಂಟು ಸಾವಿರ ಓಡಿರೋದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಇದು? ಮೀಟ್ರ್ ಚಲ್ತಿನೇ ಐತಲ್ಲ ರೀ ಪ್ರೆಸೆಂಟು?
ಹಾಂ, ಮೀಟ್ರ್ ಎಲ್ಲ ಚಲ್ತಿದೆ ಸರ್, ಜೆನ್ಯೂನ್ ರನ್ನಿಂಗ್ ಇದೆ ಇದು.
ಓಕೆ, ಟೈರ್ ಕಂಡೀಷನ್ಸ್ಲಿ ಯಾವ ಥರ ಇಟ್ಕೊಂಡಿರತ್ತಾವೆ? ಫ್ರಂಟ್ ಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಪರ್ಸೆಂಟೇಜು?
ಸರ್, ಇದೆಲ್ಲ ಒಂದು ಮೊನ್ನೆ ಹಾಕ್ಸಿರೋದು ಸರ್ ಟೈರ್ಸು.
ಹ್ಞೂ.
ಐತೆ ಸರ್, ಇನ್ನೂ ಒಂದು ನೈಂಟಿ ಫೈವ್ ಪರ್ಸೆಂಟ್ ಇದೆ ಸರ್, ಫೈವ್ ಪರ್ಸೆಂಟ್ ಮಾತ್ರ ಯೂಸ್ ಆಗಿದೆ ಅಷ್ಟೇ.
ಓಕೆ, ಗಾಡಿ ಇಂಜನ್ ಕಂಡೀಷನು, ಗಾಡಿ ಬಾಡಿ ಏನಪ್ಪಲ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರ್ತಾವೆ?
ಸೂಪರ್ ಆಗಿದೆ sir engine condition.
Okay, engine sealed engine ಐತ್ರಿ ಸರ್, ಮೆಕ್ಯಾನಿಕಲ್ ಕೆಲಸ ಆಗೈತೆ ರೀ?
ಇಲ್ಲ ಇಲ್ಲ, ಎಲ್ಲ ಪೂರ್ತಿ ಶೀಲ್ಡ್ ಇಂಜಿನ್ ಇದೆ ಸರ್, ಯಾವುದೋ ಒಂದು ನೆಟ್ಟು ಕೂಡ ಬಿಚ್ಚಿಲ್ಲ ಸರ್ ಅದು.
ಹ್ಞೂ ಹ್ಞೂ ಓಕೆ, ಅಷ್ಟಂತ್ರ ಕಂಡೀಷನ್ ಐತ್ರಿ.
ಹಾಂ, ತುಂಬ ಕಂಡೀಷನ್ ಇದೆ ಸರ್ ಗಾಡಿ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಈ ಥರ ಏನೂ ಇಲ್ಲ ಸರ್ ಪ್ರಾಬ್ಲಮ್ಮು?
ಇಲ್ಲ ಇಲ್ಲ, ಯಾವುದೂ ಇಲ್ಲ ಸರ್, ಟಿಂಕರಿಂಗ್ ಯಾವುದು ಒಂದು ರೂಪಾಯಿ ಟಿಂಕರಿಂಗ್ ಕೆಲಸ ಇಲ್ಲ.
ನಿಮ್ಮ ಓಕೆ, ನಿಮ್ಮ ಕೈಯಾಗ ಮಾತ್ರ ಸಂಪೂರ್ಣ ಕ್ಲಿಯರ್ ಐತ್ರಿ?
ಸಂಪೂರ್ಣ ಕ್ಲಿಯರ್ ಆಗಿದೆ ಸರ್.
ಏನು ಕೊಡುತ್ತೆ ಮೈಲೇಜು?
ಸರ್, ಇದು ಬರುತ್ತೆ ಸರ್ ಒಂದು ಏಯ್ಟೀನ್ ಸೆವೆಂಟೀನ್ ಏಯ್ಟೀನ್ ಕಿಲೋಮೀಟರ್ ಬರುತ್ತೆ ಸರ್ ಪೆಟ್ರೋಲ್.
ಹದಿನೆಂಟು ಹದಿನೇಳು ಪ್ಲಸ್ ಅಂತ ಹೇಳ್ಬೋದು.
ಹಾಂ, ಸೆವೆಂಟೀನ್ ಪ್ಲಸ್ ಬರುತ್ತೆ ಸರ್.
ಓಕೆ ಸರ್, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಹೇಳಿದ್ರಲ್ಲ ತಾವು ಆವಾಗಲೇ ಹೇಳ್ದಂಗೆ ಏನೇನು ಐತ್ರಿ ಫೀಚರ್ಸು?
ಸರ್, ಈ ಗಾಡಿ ಒಳಗಡೆ ಇಂಟೀರಿಯರ್ ಅಂದರೆ ಪವರ್ ವಿಂಡೋ, ಪವರ್ ಸ್ಟೇರಿಂಗು ಮತ್ತು ಸ್ಟೇರಿಂಗ್ ಅಡ್ಜಸ್ಟಬಲ್ಲು, ಮಿರರ್ ಅಡ್ಜಸ್ಟಬಲ್ಲು ಎಲ್ಲ ಬರುತ್ತೆ ಸರ್.
ಹ್ಞೂ ಹ್ಞೂ
ಅದು ಆ ಗಾಡಿನಲ್ಲೇ ಸ್ಟಾಕ್ ಕಂಡೀಷನಲ್ಲೇ ಬರುತ್ತೆ ಸರ್ ಅದು.
Okay, power steering, power window, A C work, music system, central lock ಆಗಿರ್ಬೋದು ಮತ್ತು ಸ್ಟೇರಿಂಗಲ್ಲಿ ಅಡ್ಜಸ್ಟೇಬಲ್ ಆಗಿರ್ಬೋದು, ಇದೆಲ್ಲ ಕೂಡ ಪ್ರತಿಯೊಂದು ವರ್ಕಲ್ಲಿ ಇರುವಂಥದ್ದು. ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ, ಮ್ಯೂಸಿಕ್ ಸಿಸ್ಟಮು ಎಲ್ಲ ಕೂಡ ಚಲ್ತಿನೇ ಐತ್ರಿ?
ಎಲ್ಲ ಇಲ್ಲ, ಮ್ಯೂಸಿಕ್ ಸಿಸ್ಟಮ್ ಇಲ್ಲ ಸರ್, ಅದು ಕಂಪನಿಯಲ್ಲಿ ಸ್ಟಾಕ್ ಕಂಡೀಷನ್ ಇದೆ, ಅದೇ ಅದೇ ಇರುತ್ತೆ ಸರ್ ಅದರಲ್ಲಿ.
ಹೌದ್ರಾ? ತಾವು ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿಲ್ಲ?
ಹೌದು. ಹಾಂ, ಎಲ್ಲ ಔಟ್ ಆಫ್ಟರ್ ಸ್ಟಾಕ್ ಯಾವುದಿಲ್ಲ ಸರ್.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಚಲ್ತಿಯಲ್ಲಿ ಐತ್ರಿ, ಎಫ್ ಸಿ ಇನ್ಸೂರೆನ್ಸು?
ಎಲ್ಲ ಎಲ್ಲ ಫ್ರೆಶ್ ಇದೆ sir. F C fresh, insurance fresh ಮಾಡಿಸಿದ್ದೀವಿ ಅದು.
ಓಕೆ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ವೆಹಿಕಲ್ಗೆ ಪ್ರೈಜು?
ಸರ್, ಇದು ಒನ್ ನೈಂಟಿ ಫೈವ್ ಹೇಳಿದ್ದೀನಿ ರೇಟು.
ಹ್ಞೂ ಹ್ಞೂ
ಹತ್ತಿರ ಬಂದರೆ ಕಡಿಮೆ ಮಾಡಿ ಗಾಡಿ ಕೊಡ್ತೀನಿ ಸರ್. ಯಾಕೆಂದರೆ ಸ್ವಲ್ಪ ಅರ್ಜೆಂಟ್ ಇದೆ ನಮಗೆ, ಪಾರ್ಕಿಂಗ್ ವಿಷಯ ಆಗಿದೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಯಾರನ್ನ ಸ್ವಲ್ಪ ಅಂದರೆ ಗಾಡಿ ಭಾಳ ಚೆನ್ನಾಗಿದೆ ಸರ್, ಫ್ಯಾಮ್ಲಿ ಯೂಸ್ಗೆ ಮತ್ತು ತುಂಬ ತುಂಬ ಅಂದರೆ ತುಂಬ ನೀಟಾಗಿದೆ ಸರ್ ಗಾಡಿ ಅದು.
ಹ್ಞೂ ಓಕೆ ಸರ್, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಒಂಬತ್ತು ಐತ್ರಿ, Hyundai i twenty Asta.
ಹ್ಞೂ ಹಾಂ,
ಮಾ ಇವಾಗ ತಾವು ಓನರ್ ಕೂಡ ನಾಲ್ಕು ಇದಾರಲ್ಲ?
ಹೌದು ಸರ್.
ಗಾಡಿ ತೊಗೊಳ್ಳೋಂಥವ್ರು ಐದನೇ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು ಒಂದು ಲಕ್ಷದ ತೊಂಬತ್ತೈದು ಸಾವಿರ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದ್ರಿಗೆ ಸರ್, ಇದರಲ್ಲಿ ಏನು ಮಾಡಿಕೊಡ್ತೀರಿ ನೆಗೆಶ್ಬಲ್ಲು?
ಸರ್, ನಮ್ಮ ಗೋಲ್ಡನ್ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಒಂದು ಹತ್ತು ಸಾವಿರ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ ಸರ್.
ಹ್ಞೂ
ಒನ್ ಏಯ್ಟಿ ಫೈವ್ ಕೊಡ್ತೀನಿ. ಹತ್ತಿರ ಬಂದರೆ ಏನೋ ನೋಡೋಣ ಸರ್, ಏನೋ ಅವ್ರಿಗೆ ಗಾಡಿ ಇಷ್ಟ ಆಯ್ತು ಅಂತಂದರೆ ಮಾಡಿ ಕೊಡ್ತೀವಿ.
ಹ್ಞೂ
ಯಾಕಂದರೆ ಇಲ್ಲಿ ನಮಗೆ ಪಾರ್ಕಿಂಗ್ದು ಸ್ವಲ್ಪ ಇಶ್ಯೂ ಆಗಿದೆ, ಅದಕ್ಕೋಸ್ಕರ ಯಾರನ್ನ ಸ್ವಲ್ಪ ಅರ್ಜೆಂಟಾಗಿ ಬಂದರೆ ಗಾಡಿ ಬಿಟ್ಬಿಡ್ತೀವಿ ಸರ್.
ಹ್ಞೂ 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 ಓಕೆ ಸರ್, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ. ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲ್ಲ?
ಹಾಂ, ಇದೇ ನಂಬರ್ ಹಾಕಿ ಸರ್. ಗಾಡಿ ಮಾತ್ರ ತುಂಬ ಜೆನ್ಯೂನ್ ಇದೆ ಸರ್. ಯಾರು ನಾವು ಫ್ಯಾಮಿಲಿ ಯೂಸು ಇಲ್ಲಾಂದರೆ ಅಫಿಷಿಯಲ್ ಗಾಡಿ ನೋಡಬೇಕಂದ್ರೆ ತುಂಬ ಚೆನ್ನಾಗಿದೆ ಗಾಡಿ ಅದು.
ಹ್ಞೂ ಓಕೆ ಸರ್, ಲೊಕೇಶನ್ ಗಾಡಿ ಇರುವಂಥದ್ದು?
ಇದು ಕೋಲಾರ ಲೊಕೇಶನಲ್ಲಿದೆ ಸರ್ ಗಾಡಿ. ಆ್ಯಕ್ಚುಲಿ ಇದು ಬಂದು ಬೆಂಗಳೂರು ಗಾಡಿನ ಅಲ್ಲಿ ಪಾರ್ಕಿಂಗ್ ಇಲ್ಲ ಅಂಥೇಳಿ ನಮ್ಮ ಗಾಡಿ ಬಂದು ಇಲ್ಲಿ ಪಾರ್ಕಿಂಗ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಬಟ್ ಗಾಡಿ ಮಾತ್ರ ತುಂಬ ನೀಟಾಗಿದೆ.
ಓಕೆ, ಇವಾಗ ನಿಮ್ಮ ಗಾಡಿ ನೋಡೋಕೆ ಬರ್ಬೇಕನ್ನೋರು ಕೋಲಾರಕ್ಕೆ ಬರಬೇಕಾ?
ಹಾಂ, ಕೋಲಾರಲ್ಲಿ ಬರಬೇಕು ಸರ್, ಕೋಲಾರ ಸಿಟಿನಲ್ಲೇ ಇದೆ ಗಾಡಿ.
ಓಕೆ, ಅಪ್ಡೇಟ್ ಮಾಡ್ತೀವಿ, ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ. Thank you sir.
Thank you sir, thank you sir.